ಅಂಬೇವಾಡಿಯ ಅರಣ್ಯ ಪ್ರದೇಶದಲ್ಲಿ ಬೀಟೆ ಮರ ನಾಶ ಮಾಡಿದ ಆರೋಪಿ. ದಾಂಡೇಲಿ ವಲಯದ ದಾಂಡೇಲಿ ಗ್ರಾಮೀಣ ಶಾಖೆಯ ಅಂಬೇವಾಡಿ ಪಶ್ಚಿಮ ಗಸ್ತಿನ ಅಂಬೇವಾಡಿ ಅರಣ್ಯ ಸರ್ವೆ ನಂಬರ್ ಇಪ್ಪತ್ತೊಂದರಲ್ಲಿ ದಿನಾಂಕ ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಂಜೆ ಅರಣ್ಯ ಸಿಬ್ಬಂದಿಗಳು ಗಸ್ತು ತಿರುಗುವ ಸಮಯದಲ್ಲಿ ಸರ್ದಾರ್ ಮೊಹಮ್ಮದ್ ರಾಜೇಸಾಬ್ ನಾಯಕ್ ಅವನು ಅನಧಿಕೃತವಾಗಿ ಕಾಯ್ದಿಟ್ಟ ಅರಣ್ಯ ಪ್ರದೇಶದಲ್ಲಿ ಪ್ರವೇಶಿಸಿದ್ದು, ಅಲ್ಲದೆ ಬೀಟೆ ಜಾತಿಯ ಮರವನ್ನು ಕೆತ್ತನೆ ಮಾಡಿದ್ದು ಹಾಗೂ ಕಟಾವಣೆ ಮಾಡುವ ಸಂದರ್ಭದಲ್ಲಿ ಅರಣ್ಯ ಸಿಬ್ಬಂದಿಗಳು ಅದನ್ನು ನೋಡಿ ಬೀಟೆ ಮರದ ನಾಟಗಳನ್ನು ವಶಪಡಿಸಿಕೊಂಡಿದ್ದು, ಕರ್ನಾಟಕ ಅರಣ್ಯ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ಹಾಗೂ ಕರ್ನಾಟಕ ಅರಣ್ಯ ನಿಯಮ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಗುನ್ನೆ ಪ್ರಕರಣವನ್ನು ದಾಖಲಿಸಿದ್ದು, ಆರೋಪಿತನನ್ನು ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿರುತ್ತದೆ. D C F Prashant Kumar K C, A C F Santosh Chavan ರವರ ಮಾರ್ಗದರ್ಶನದಲ್ಲಿ ಆರ್ಎಫ್ಒ ಎನ್ಎಲ್ ನದಾಫ್, ಉಪ ವಲಯ ಅರಣ್ಯಾಧಿಕಾರಿಗಳಾದ ಲೋಕೇಶ್ ಕೆಎನ್, ಹನುಮಂತ ಆಲದ್ಗಿಡದ್, ಸಿಬ್ಬಂದಿಗಳಾದ ಸಂದೀಪ್ ಜಿ ಗೌಡ, ಪ್ರಹ್ಲಾದ್ ರೆಡ್ಡಿ, ಶಂಕರ್ ಜಿ ನಾಯಕ್ ಹಾಗೂ ಇತರೆ ಸಿಬ್ಬಂದಿಗಳ ತಂಡ ಕಾರ್ಯಾಚರಣೆಯನ್ನು ನಡೆಸಿದರು.